ಓಹೋ, ಈ ಗಾಡೀಲಿ ಕುದುರೆ ಸಿಂಬಲ್ನ ಒಡೆದು ಮೆತ್ಬಿಟ್ಟವನಲ್ಲಪ್ಪ. ಮೊದಲೇ ನಮ್ಮ ಹುಡುಗರು. ಅಲ್ಲ, ಏನು ಹೇಳಿ ನಮ್ಮ ಬಾಳು, ನಿನ್ನ ಕರ್ಕೊಂಬರೋದು ವೀಡಿಯೋ ಮಾಡೋಕೆ ಕೆಲಸ ಮಾಡ್ಕೊಂಡು ನಿಂತ್ಕೊಳಕ ನನಗೆ ವೀಡಿಯೋ ಮಾಡೋಕ.
ಇಲ್ಲಿ ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲು ಇಲ್ಲಿ.
ಇದು ಯಾವ್ದು ಗುರು ಪಲ್ಸರು ಜಾತ್ರೆ ಕಲರು.
ಕೆಲವರು ನಂದೆಲ್ಲಿಡ್ಲಿ ನಂದಗೋಪಾಲ ಅಂತ ಎಲ್ಲ ಕಡೆನೂ ಇರ್ತಾರೆ. ಹಂಗೆ ಟಿ ವಿ ಎಸ್ ಅವರು ರೇಸಿಂಗ್ ಇದೆ ಹಿಡಿದು ಬಿ ಎಂ ಡಬ್ಲ್ಯೂ ಅವ್ರಿಗೂ ಅವರೇ ಇದ್ದಿದ್ದು. ಆದರೆ ಅವರಲ್ಲಿ ಮೈಲೇಜ್ ಕೊಡೋಂಥ ಗಾಡಿಗಳನ್ನ ನೋಡಿ ತುಂಬಾ ದಿನ ಆಗ್ಬಿಟ್ಟಿತ್ತು. ಇವತ್ತು ಟಿ ವಿ ಎಸ್ ಅಲ್ಲಿ ಮೈಲೇಜ್ ಗಾಡಿನ ನೋಡಕ್ ಬಂದಿದ್ದೀವಿ. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಮಾತಾಡ್ತಾ ಇದ್ದೀನಿ. Welcome to nineties reality.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಬೈಕ್ ಜನರೇಷನ್ಗಳಲ್ಲಿ ಪ್ರತಿಯೊಂದು ಸಲನೂ ಒಂದೊಂದು ಟ್ರೆಂಡ್ ಆಗುತ್ತೆ. ಅದೇ ಥರ ಇವಾಗ ನಡೀತಾ ಟ್ರೆಂಡ್ ಏನು ಅಂದರೆ lower C C higher mileage ಅಂತ. ಆದರೆ ಈ ಕಾಲದಲ್ಲಿ ಚಡ್ಡಿ ಹಾಕೋ ಹುಡುಗರುಗಳು ಡ್ಯೂಕ್ ಇಟ್ಟಿರ್ತಾರೆ. ಇಂಥ ಗಾಡಿನೆಲ್ಲ ಯಾರಿಗೂ ಕಾಸು ಕೊಟ್ಟು ತಗೋತಾರೆ ಅಂತ ಕೇಳ್ತೀರಾ. ಈ ಗಾಡಿ ನೋಡೋದಕ್ಕೆ ಯಾವುದೋ ಒನ್ ಫಿಫ್ಟಿ ಸಿ ಸಿ ಗಾಡಿ ಥರ ಕಾಣಿಸುತ್ತೆ. ಆದರೆ ಈ ಗಾಡಿನೂ ಚಿಕ್ಕದು, ಗಾಡಿದು ಚಿಕ್ಕದು.
ತೆಗೆದು ಕೊಟ್ಟ ಅಂದ್ರೆ ಅಲ್ಲೂದ್ರು ಬಿಡ್ಬೇಕು. ಕೂತ್ಕೊಳ್ಳ ಬಾಯಿ ಮುಚ್ಕೊಂಡು.
ಇಂಜಿನ್ ಸ್ಪೆಸಿಫಿಕೇಶನ್ ಬಂದು ಆಲ್ಮೋಸ್ಟ್ ಆಲ್ ನಿಮಗೆ ಎಂಟಾರ್ಕ್ ಒನ್ ಟ್ವೆಂಟಿ ಫೈವ್ ಅಲ್ಲಿ ಏನಿದೆ ಸೇಮ್ ಕೊಟ್ಟಿದ್ದಾರೆ. ಸೌಂಡ್ ಆಗಿರ್ಬೋದು, ಫೀಲ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಎಂಟಾರ್ಕಲ್ಲಿ ಏನು ಬರ್ತಾಯಿತ್ತು ಅದೇ ಬಂದಿದೆ.
ಟಿ ವಿ ಎಸ್ ಅಲ್ಲೂ ಕೂಡ ಮೈಲೇಜ್ ಕೊಡುವಂಥ ಕೆಲವು ಗಾಡಿನ ದುಡಿಯೋರಿಗೆ ಒಂದು ಆಪ್ಷನ್ ಅಂತ ಕ್ಲಾಸಿ ಲುಕ್ ಆಗಿರುವಂಥ ಒಂದು ಗಾಡಿನ ಕಮ್ಮಿ ಬಜೆಟ್ಗೆ ಬಿಟ್ಟರು, ಅದೇ ಟಿ ವಿ ಎಸ್ ರೈಡರ್.
ಓ ಅಣ್ಣ
ನಮ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪಲ್ಲ,
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಏನ ಮಾಡಿ ಸಾಯಾಕ್ಬಿಟ್ಟವ್ ಕಣ್ರಿ ಇವನು. ಸಾಯಾಕ್ಬಿಟ್ಟವನೇ ನಮ್ ದೊಡ್ಡಪ್ಪನ್ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ್ ಇವನು. ಇವ್ನು ಯಾರೋ ನಮ್ಮ ದೊಡ್ಡಪ್ಪನ್ ಸಾಯಾಕ್ಬಿಟ್ಟವನೇ ಸಾಯಾಕ್ಬಿಟ್ಟವನೇ ಸಾಯಾಕ್ಬಿಟ್ಟವನ್ ಕಣ್ರಿ.
ಸರ್, ಮಗಾಸ್ ಆ್ಯಂಡ್ ಮಚಾಸ್, ಈ ಗಾಡಿ ನಿಮಗೆ ಆಲ್ಮೋಸ್ಟ್ ಆಲ್ ಅಪಾಚಿಲಿ ಏನಾದರೂ ಇನ್ನೂ ಡೌನ್ ಗ್ರೇಡೆಡ್ ವರ್ಷನ್ ಯಾವುದಾದ್ರೂ ಒನ್ ಟ್ವೆಂಟಿ ಫೈವ್ ಅಂತ ಬಿಟ್ಟಿದ್ರೆ ಮೋಸ್ಟ್ ಆಫ್ ಆಲ್ ಇದೇ ಇರ್ಬೋದು. ಸುಮ್ಮನೆ ರೈಡರ್ ಅಂತ ಹೆಸರಿಟ್ಬಿಟ್ಟವನೆ.
ಅಲ್ಲ ಗುರು, ಕೊಡೋ ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಈ ಗಾಡಿಲಿ ಗೇರ್ ನೋಟೇಶನ್ ಇಂದ ಹಿಡಿದು ಯು ಎಸ್ ಬಿ ಚಾರ್ಜರ್ ಕೊಡ್ತಾರೆ. ಆದ್ರೆ ಅಲ್ಲಿ ನಿಂತಿರೋ ರಾಯಲ್ ಎನ್ಫೀಲ್ಡ್ ಮೂರು ಲಕ್ಷ ಕೊಡ್ತೀವಿ ಅಂತದೂ ಇಲ್ವಲ್ಲ ಅದರಲ್ಲಿ.
Royal Enfield is emotion. Royal Enfield is not an emotion, Royal Enfield is a vibration.
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದು ಬದುಕೋದಕ್ಕೆ? ಸಿಡಿಲ್ ಬಡಿದು ಕ್ಷಾಮ ಬಂದು ಪ್ರವಾಹಕ್ಕೆ ಸಿಕ್ಕಿ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾರೆ. ನಿಮಗೇನು ಆಗ್ಲಿಲ್ವಲ್ಲ, ನಿಮಗೇನು ಆಗ್ಲಿಲ್ಲ.
ಇದೊಂಥರ ಕಮ್ಮಿ ಬಜೆಟಲ್ಲಿ ನಿಮಗೆ ಅಪಾಚಿ ಓಡಿಸೋಂಥ ಫೀಲ್ ಬರುತ್ತೆ. ಇರೋ ನೂರ ಇಪ್ಪತ್ತೈದು ಸಿ ಸಿಲಿ ಊರು ತುಂಬ ಬಾರ್ಸಾಡ್ಬಿಡ್ಬೋದು.
ತುಂಬಾನೇ ಖುಷಿ ಪಡುವಂಥ ಒಂದು ವಿಷಯ ಏನಿದೆ ಅಂದರೆ, ಈ ಗಾಡೀಲಿ ಎಕೋ ಮೋಡು, ಪವರ್ ಮೋಡ್ ಅಂತ ಎರಡು ರೈಡಿಂಗ್ ಮೋಡ್ ಬೇರೆ ಕೊಟ್ಟಿದ್ದಾನೆ. ಮುಂದೆಗಡೆ ಹೋಯ್ತಾರೆ ಗಾಡಿಗೆ ಮೂರು ಲಕ್ಷ ಕೊಟ್ಟು ತಗೊಂಡವನೆ. ಆ ಗಾಡೀಲಿ ಮೂಡು ಬರಲ್ಲ, ಮೋಡು ಬರಲ್ಲ.
ಎಂತೆಂಥವ್ರಿಗೋ ಸಾವು ಬರುತ್ತೆ, ನಿನಗ್ ಬರಲ್ವಲ್ಲೋ?
ಬ್ರೇಕಿಂಗ್ ವಿಚಾರಕ್ಕೆ ಬಂದರೆ ಈ ಗಾಡೀಲಿ ಏನಾದರೂ ತುಂಬಾ ಸ್ಪೀಡಾಗಿ ಹೋಗಿ ಬ್ರೇಕ್ ಹೊಡಿತೀರಾ ಅಂದರೆ ಇದು ತುಳಿದ್ರು ನಿಲ್ಲಲ್ಲ, ಜಡಿದ್ರು ನಿಲ್ಲಲ್ಲ. ಹುಷಾರಾಗಿ ಹೋಗ್ಬೇಕಪ್ಪ, ಇಲ್ಲಾಂದ್ರೆ ಮನೆ ಮುಂದೆ ಪೆಂಡಾಲೆ. ಅಮಿಕೊಂಡು ಮೆತ್ಗೋದ್ರೆ ಮುಂದೊಂದು ದಿವಸ ನಮ್ಮದು ಸಂಸಾರ ಮಕ್ಕಳು ಅಂತ ನಡಿಬೋದಪ್ಪ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಟಿ ವಿ ಎಸ್ ಅಲ್ಲಿ ನಾವು ಗಾಡಿಗಳನ್ನ ತಗೊಳ್ಳುವಾಗ ತುಂಬಾನೇ ಇಷ್ಟ ಆಗುವಂಥ ಒಂದೇ ಒಂದು ಪ್ರಾಕ್ಟಿಕಲ್ ಮನಸ್ಥಿತಿ ಏನು ಅಂದರೆ, ಈ ಗಾಡೀಲಿ ಬರುವಂಥ ಬಿಲ್ಟ್ ಕ್ವಾಲಿಟಿ. ನೀವು ಎಷ್ಟು ಕಿಲೋಮೀಟರ್ ಓಡಿಸಿದ್ರು ಈ ಗಾಡಿದು ಎಲ್ಲೂ ನಿಮ್ಗೆ ಹಳೇದಾಗಿದೆ ಅಂತ ಅನ್ಸಲ್ಲ, ಎಲ್ಲೂ ನಿಮಗೆ ಬೇಜಾರಾಗಿದೆ ಅಂತ ಅನ್ಸಲ್ಲ. ತುಂಬಾ ಜನ ಗಾಡಿಗಳ ಬಗ್ಗೆ ಗೊತ್ತಿಲ್ಲದೆ ಇರೋರು ಇಂಥ ಗಾಡಿನ ತಗೊಂಡು ಯಾಕೆ ಮಕ್ಕರಾಗ್ತಾರೆ ಅಂತಂದ್ರೆ, ಈ ಗಾಡಿನ ಸುಮ್ಮನೆ ಫಸ್ಟ್ ಸೈಟಲ್ಲಿ ನೋಡ್ತಾ ಇದ್ದಂಗೆ ಇದು ಒಂದು ಒಳ್ಳೆ one fifty five C C ಗಾಡಿ, ಒನ್ ಸಿಕ್ಸ್ಟಿ ಸಿ ಸಿ ಗಾಡಿ ಅಂತ ಫಿಕ್ಸ್ ಆಗ್ಬಿಡ್ತಾರೆ.
ಯಾವುದೇ ಕಾರಣಕ್ಕೂ ಈ ಗಾಡಿ ಸ್ಪೆಸಿಫಿಕೇಶನ್ ಕೂಡ ಕೇಳಬೇಕು ಅಂತ ಅನ್ಸಲ್ಲ ಅವ್ರಿಗೆ.
tvs ಅಲ್ಲಿ ಎಲ್ಲ ಗಾಡಿಗಳನ್ನ ಬಿಟ್ಟು ಬಿಟ್ಟು ಕಾಂಪಿಟೇಷನ್ ಅಂತ ಎಲ್ಲ ಸತ್ತೋಗಿತ್ತು. ಅದಕ್ಕೆ ಅಂದು ಒಂದ್ ಇರ್ಲಿ ಅಂತ ಒಂದು ಗಾಡಿನ ಬಿಟ್ಟ, ಸಿಕ್ಕಾಪಟ್ಟೆ ಸೇಲ್ಸ್ ಮಾಡ್ಬಿಡ್ತಿ ಗಾಡಿ.
ಗಾಡೀಲಿ ರೈಡರ್ ಅಂತ ಹೆಸರಿದೆ ಅಂತ ನೀವೇನಾದರೂ ಈ ಗಾಡಿ ತೊಗೊಂಡು ನಾನು ಲಾಂಗ್ ಡ್ರೈವ್ ಹೊಡೆದು ರೈಡರ್ ಆಗ್ಬಿಡ್ತೀನಿ ಅನ್ಕೊಂಡ್ರೆ ಅದು ಸುಳ್ಳಿನ ಮಾತು. ಯಾಕೆಂದರೆ ಈ ಗಾಡೀಲಿರುವಂಥ ಕೂಲಿಂಗ್ ಸಿಸ್ಟಮ್ ನಿಮಗೆ ಸಪೋರ್ಟ್ ಮಾಡೋದಿಲ್ಲ. ಸಿಟಿ ವೇಸ್ಗಾಗಿರ್ಬೋದು, ಸ್ಟ್ರೀಟ್ ರೈಡಿಂಗ್ ಆಗಿರ್ಬೋದು, ಈ ಗಾಡಿ ಏಳು ಮಾಡಿಸಿದಂಥ ಗಾಡಿ.
ಓವರ್ ಆಲ್ ಆಗಿ ಫೈನಲ್ ಆಗಿ ಏನು ಹೇಳ್ತೀನಿ ಅಂತಂದ್ರೆ, ಗಾಡಿಗಳನ್ನ ತಗೊಳ್ಳುವಾಗ ನಾಲ್ಕಾರು ಕಡೆ ನೋಡಿ, ನಾಲ್ಕಾರು ಗಾಡಿಗಳನ್ನ ಹುಡುಕಿ, ನಾಲ್ಕು ಜನದ ಹತ್ರ ಕೇಳಿ ಗಾಡಿಗಳನ್ನ ತಗೊಬೇಕು. ಇವತ್ತು ಈ ಗಾಡಿ ನಾನು ನೋಡ್ತಾ ಇದ್ರೆ ಈ ಕೊಟ್ಟಿರುವಂತ ಪ್ರೈಸ್ ರೇಂಜ್ಗೆ ಈ ಗಾಡಿ ಕರೆಕ್ಟಾಗಿ ಐತೆ. ಇನ್ನೂ ಕೆಲವೊಂದು ಗಾಡಿಗಳು ಇದೇ ಪ್ರೈಸ್ ರೇಂಜಲ್ಲಿ ತುಂಬಾ ಗಾಡಿಗಳಿದೆ, ನೋಡಿ ಮಾಡಿ ತಗೊಳ್ರಿ. ಯಾರ್ದೋ ಮಾತು ಕೇಳ್ಕೊಂಡು ಹೋಗಿ ಕೊಟ್ಟಿ ಕೊಟ್ಟಿ ತಗೊಂತೀರಾ ಅಂದ್ರೆ.
And rain some father Govinda Govinda.